ಹಲೋ ಹಲೋ
ಯಾಕಪ್ಪ ಇಷ್ಟೊಂದೆಲ್ಲ ಇದು ಮಾಡ್ತಿದ್ಯಾ?
ನಾನೇನು ಮಾಡ್ತಿಲ್ಲ ಕಣ. ನಾನು ನಾನೇನು ಮಾ ನಾನು ಬೆಳಗ್ಗೆನೇ ಫೋನ್ ಮಾಡಿಲ್ಲ ನಿಮಗೆ, ನೀವೇ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ. ಅಷ್ಟೊಂದು ಹೇಳ್ತಿದ್ದೀನಿ, ನೀವೇ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ.
ಒಂದ್ ನಿಮಿಷ ಕೇಳಿಸ್ಕೊ, ಕೇಳಿಸ್ಕೊ. ನೀವು ಬಂದು ಎದುರುಗಡೆ ಮಾತಾಡ್ತೀನಿ, ನಾನು ಮಾತಾಡ್ಬೋದು. ನಾನು ಈಗ ಸಡನ್ ಆಗಿ ಫೋನಲ್ಲಿ ಮಾತಾಡ್ತಿದ್ದೆ, ನಾನು ಏನಂತ ಅರ್ಥ ಮಾಡ್ಕೊಳ್ಳಪ್ಪ.
ನಾ ಅಷ್ಟು ಹೇಳ್ತಿದ್ದೀನಿ, ಮನೆಗೂ ಹೋಗಿಲ್ಲ ಅಣ್ಣ, ನನಗೆ ಸ್ವಲ್ಪ ಒಂಥರ ಹಿಂಸೆ ಆಗ್ಬಿಟ್ಟಿದೆ ಅಂತ ಹೇಳಿ.
ಕೇಳಿಸ್ಕೊ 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 ಕೇಳಿಸ್ಕೊ. ಇಲ್ಲಿ ಜನ ಇದ್ದಾರೆ ಕೂಡ, ತುಂಬಾ ಜನ ಮಾತಾಡಿದೆ ನಾನು ಬೆಳಿಗ್ಗೆ ನೀನ್ ಮಾಡಿದಾಗ ಜನ ತುಂಬಾ ಜನ ಇದ್ರು. ಆ ಕಡೆ ಸೈಡಲ್ಲಿ ಹೋಗಿ ಹೋಗಿ ಮಾತಾಡೋದು ಸಖತ್ ಹಿಂಸೆ ಆಗ್ತಾ ಇತ್ತು. ಈಗ ವಿಷಯ ಹೋಗಿದೆ, ಅದ್ ಬೇಡ, ಅದ್ ಕುತ್ಕೊಂಡು ಮಾತಾಡೋಣ ಬಾ ಒಂದ್ಸರಿ, ಆಯ್ತಾ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಯಾವ್ದಕ್ಕೂ.
ಏನು ಮಾಡೋದು ನನಗೆ ಗೊತ್ತಿಲ್ಲ. ನಾನು ಅದಕ್ಕೆ ನಿಮ್ಮನ್ನೇ ಹೇಳಿ ಹೇಳಿ ಅಂತ ರಾತ್ರಿನೇ ಮೆಸೇಜ್ ಹಾಕಿದ್ದೆ, ಏನಾದರೂ ಹೇಳಿ, ಏನು ಮಾಡೋದು ನನಗೆ ಗೊತ್ತಾಗ್ತಿಲ್ಲ ಅಂತೇಳಿ.
ಈಗ ನಾನು ಹೇಳೋಣ ಅಂದ್ರೆ ನೀನ್ ಬೆಳಿಗ್ಗೆ ಬಂದು ಮಾತಾಡ್ತಾ ಹೇಳ್ಬೋದು, ಅಲ್ಲಿ ಕುತ್ಕೊಂಡು
ಎದುರುಗಡೆ ಹಂಗೆ ಹೆಂಗೆ ಬಿಟ್ಬಿಡ್ತಾರೆ ಹೇಳಿ? ಇವಾಗ ಅಲ್ಲಿಗೆ ಬರಕ್ಕೆ ಬಿಟ್ಬಿಡ್ತಾರ? ಇವಾಗ ಅಲ್ಲಿಗೆ ಹೆಂಗೆ ಕಳಿಸ್ತಾರೆ? ಕಳಿಸಲ್ಲ ಇವಾಗ. ಅವ್ರು ಮೊದಲೇ ಭಯದಲ್ಲಿ ಅವ್ರು, ಮತ್ತೇನಾರ ಇದು ಮಾಡಿದರೆ ನನಗೂ ಭಯ ಇದೆ.
ಮಾಡ್ಬೇಕು ಅಂತ ಹೇಳು. ಹೆಂಗಿರು ವಾಟ್ಸ್ಆಪ್ ಕಡೆ ಯಾರು ಗೊತ್ತಾಗಲ್ಲ, ಏನ್ ಮಾಡ್ಬೇಕು ಅಂತ ಹೇಳು, ಅದನ್ನಾದ್ರೂ ಮಾಡುತ್ತೆ.
ನನಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು, ಏನು ಮಾಡಲಿ ನೀವು ಹೇಳಿ.
ಸ್ವಲ್ಪ ಏನಾದ್ರು ಸ್ವಲ್ಪ ಅಮೌಂಟ್ ಏನಾದ್ರು ಕೊಟ್ಟು ಕಳಿಸ್ತೀನಿ. ಯಾವ ಏನು ಬಳಸ ಆಯ್ತಾ ಆಯ್ತಾ ಸ್ವಲ್ಪ
ಅದೇ ನನ್ನ ಮರ್ಯಾದೆ ಹೋಗುತ್ತಲ್ಲ ಹಂಗೆಲ್ಲ ಮಾಡಕ್.
ಇಲ್ಲ, ಯಾರ ಮನೆಗೂ ಹೋಗಲ್ಲ ಕಣೋ, ಏನೂ ಆಗಲ್ಲ, ಯಾರಿಗೂ ಗೊತ್ತಿಲ್ಲ ತಾನೇ ವಿಷಯ, ಸುಮ್ಮನೆ ಬಿಟ್ಟು ಬಿಡ್ಬೇಕು. ಅದೇನ್ ನಂಗೆ ನನ್ಗೆ ಹೇಳಿರೋ ವಿಷಯ ಹೇಳ್ಬಿಡ್ತೀನಿ ಕಣಪ್ಪ. ನಿಮ್ ಸಮಾಜದಲ್ಲಿ ನಿಮ್ಗೆ ಒಳ್ಳೆ ರೀತಿ ಬೆಳೆಸ್ಬೇಕು ಅಂತ ತುಂಬಾ ಹತ್ರದಲ್ಲಿ ನೀನ್ ಮಾತಾಡ್ತೆ ಅಷ್ಟೇ, ಅರ್ಥ ಆಯ್ತಾ?
ನನಗೆ ಬೆಲೆ ಇದೆ, ಮತ್ತೆ ನನಗೆ ಸುಮ್ಮನೆ ಅವತ್ತು ನಾವು ಕರೆದು ಈ ಥರ ಎಲ್ಲ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಮನೆಗೆ ಬಂದಾಗ ಇದು ಮಾಡ್ಕೊಂಡೆ.
ಈಗ ಆಗಿದ್ ಹೋಗಿದೆ ಕಣೋ. ಈಗ ನಾವು ಮುಂದುವರ್ಸ್ ಮುಂದುವರ್ಸ್ಕೊ.
ಹಾಂ ಹೇಳಿ.
ನೀನು ಬಿ ಕಾಮ್ ಮಾಡಿದ್ದಲ್ಲ, ಬಿ ಕಾಮ್ ಮಾಡಿದ್ದಲ್ಲ, ಮದರ್ ಡೈರಿ ಕಡೆ ಒಳ್ಳೆ ಕಡೆ ಕೆಲಸ ಕೊಡ್ಸೋಣ ಅಂತ ನನ್ನ ಮನ್ಸಲ್ಲಿತ್ತು, ಅರ್ಥ ಆಯ್ತಲ್ವಾ? ಈಗ ನಾಲ್ಕೈದು ತಿಂಗಳಲ್ಲಿ ಇಲ್ಲಿ ಹಾಸನಲ್ಲೇ ಮದರ್ ಡೈರಿ ಓಪನ್ ಆಗ್ತಿದೆ, ಆಯ್ತಲ್ವಾ? ನಾಲ್ಕೈದು.
ಹಂಗೆಲ್ಲ ಈಗ ಮರ್ಯಾದೆ ಹೋಗೋವಂತ ಇದಾಗಿದೆ ನೋಡ.